ಆಕಾಶವಾಣಿ ಪ್ರಗತಿಪಥ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನಾಧರಿಸಿದ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಕುರಿತು Kalaburagi ಜಿಲ್ಲಾ ಪಂಚಾಯತ್ನ DRDA ಯೋಜನಾ ನಿರ್ದೇಶಕರಾದ ಜಗದೇವ್ ಬಿ ಅವರಿಂದ ಮಾಹಿತಿ.
ಈ ಹಿಂದೆ ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಅಂತ ಹೇಳಿ ಒಂದು ಯೋಜನೆ ಇತ್ತು. ಆ ಯೋಜನೆಯನ್ನ ಮುಂದುವರೆದ ಭಾಗವಾಗಿ 2-11-2011ರಿಂದ ಈ ಯೋಜನೆ ಜಾರಿಗೆ ಬಂದಿದೆ. ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು 60%, ರಾಜ್ಯ ಸರ್ಕಾರದ ಪಾಲು 40% ಫಂಡಿಂಗ್ ಮಾಡ್ತಾರೆ. ಈ ಯೋಜನೆ ಮೂಲ ಉದ್ದೇಶ ಏನು ಅಂತಂದ್ರೆ, ಗ್ರಾಮೀಣ ಪ್ರದೇಶದ ಬಡ, ಕಡು ಬಡವ ಮತ್ತು ದುರ್ಬಲ ವರ್ಗದ ಕುಟುಂಬಗಳ ಮಹಿಳೆಯರನ್ನು ಗುರುತಿಸಿ ಸ್ವಸಹಾಯ ಸಂಘ ಗುಂಪುಗಳ ಮೂಲಕ ಸಂಘಟಿಸಿ ಸಮುದಾಯ ಸಂಸ್ಥೆ ಮೂಲಕ ಸ್ವ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸುವುದರಿಂದಾಗಿ ಗ್ರಾಮೀಣ ಜನರ ಜೀವನ ಮಟ್ಟದಲ್ಲಿ ಸಮರ್ಥನೀಯವಾದ ಅಭಿವೃದ್ಧಿಯನ್ನು ಕಾಣುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತೆ. ಸ್ವಸಹಾಯ ಸಂಘ ಅಂತಂತಂದ್ರೆ 10 ಜನ ಮಹಿಳೆಯರು ಕೂಡಿ ಸಂಘವನ್ನ ಮಾಡಿಕೊಂಡು ಅದನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ಇದರಲ್ಲಿ ಯಾರು ಫಲಾನುಭವಿಗಳಂತಂದ್ರೆ ಬಡತನ ರೇಖೆಗಿಂತ ಕೆಳಗಿರುವ ಗ್ರಾಮೀಣ ಪ್ರದೇಶದ ಮಹಿಳೆಯರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ವಿಕಲಚೇತನರು, ಭೂರಹಿತರು, ಲೈಂಗಿಕ ವೃತ್ತಿ ನಿರತರು, ಲೈಂಗಿಕ ಅಲ್ಪಸಂಖ್ಯಾತರು, ವಲಸೆ ನಿರತ ಕೂಲಿ ಕಾರ್ಮಿಕರು ಹಾಗೂ ಇತರರು. ಪ್ರತಿಯೊಂದು ಸ್ವಸಹಾಯ ಸಂಘಗಳಿಗೆ ಪಂಚಸೂತ್ರವನ್ನು ನಾವು ಪಾಲನೆ ಮಾಡ್ತಿದ್ದೇವೆ. ಬ್ಯಾಂಕಿನೊಂದಿಗೆ ಸಂಪರ್ಕ ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಾಲವನ್ನು ಕೊಡಿಸ್ತೀವಿ, CIF ಅನ್ನು ಕೊಡಿಸ್ತೀವಿ, ರಿವಾಲ್ವಿಂಗ್ ಫಂಡ್ ಅನ್ನು ಕೊಡಿಸ್ತೀವಿ. 20 ಸ್ವಸಹಾಯ ಸಂಘಗಳದ್ದು ಒಂದು GPLF ಇದೆ. ಈ 80 ಸ್ವಸಹಾಯ ಸಂಘಗಳು ಎಟ್ ಎ ಟೈಮ್ ರೊಕ್ಕ ಕೇಳಿದ್ರು ನಮಗೆ ಕೊಡ್ಲಿಕ್ಕೆ ಆಗಂಗಿಲ್ಲ. ಅವರಲ್ಲಿ ಯಾರಿಗೆ ಪ್ರಥಮ ಆದ್ಯತೆ ಮತ್ತು ಎಷ್ಟು ಅಮೌಂಟು, ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ 1,50,000ದವರೆಗೂ SHGಗಳಿಗೆ ಈ GPLF ಲಿಂದ ಲೋನ್ ತಗೋಬಹುದು. ನಿರಂತರವಾಗಿ ಇದು ಸಾಲ ಮತ್ತು ಮರುಪಾವತಿಯನ್ನ ಕಂಟಿನ್ಯೂ ಮಾಡಿಕೊಂಡೇ ಹೋಗ್ತಕ್ಕಂಥದ್ದು. ಇದರಲ್ಲಿ ವಾರ್ಷಿಕ ಶೇಕಡ 12ರಷ್ಟು ಬಡ್ಡಿ ದರವನ್ನ ಸರ್ಕಾರ ಫಿಕ್ಸ್ ಮಾಡಿದೆ. ಮರುಪಾವತಿ ಆದ್ಮೇಲೆ ಮತ್ತೆ ಬೇಕಾದ್ರೆ ಮತ್ತೇನು ಸಹಿತ ಕೇಳಲಿಕ್ಕೆ ಅವಕಾಶ ಇದೆ. ರಿವಾಲ್ವಿಂಗ್ ಫಂಡ್ ಅಂತ ನಾವು ಕೊಡ್ತೀವಿ. ಅವರು ಸಾಮರ್ಥ್ಯ ಉತ್ಪಾದನೆ, ಬಂಡವಾಳ ಹೆಚ್ಚಳಿಕೆ ಸಹಕಾರಿಯಾಗೋದಕ್ಕಾಗಿ ಈ ನಿಧಿಯನ್ನು ಕೊಡ್ತಾ ಇದ್ದೀವಿ. ಸ್ವಸಹಾಯ ಸಂಘಗಳಿಗೆ 15,000 ರೂಪಾಯಿ ಕೊಡ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಇದುವರೆಗೂ ನಾವು 675 ಸ್ವಸಹಾಯ ಸಂಘಗಳಿಗೆ ಸುತ್ತು ನಿಧಿಯನ್ನು ಬಿಡುಗಡೆ ಮಾಡಿದ್ದೇವೆ. ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡು ಸಹಿತ 260 ಪಂಚಾಯಿತಿಗಳಲ್ಲಿ 4,421 ಅಂದ್ರೆ 44 ಕೋಟಿ ರೂಪಾಯಿ ಅಮೌಂಟನ್ನು ಇಲ್ಲಿವರೆಗೂ ನಾವು CIF amount ಬೇರೆ ಬೇರೆ GPLFಗಳಿಗೆ ಬಿಡುಗಡೆ ಮಾಡಿದ್ದೀವಿ. ದುರ್ಬಲ ವರ್ಗಗಳ ಪರಿಷ್ಕೃತ ನಿಧಿ ಅಂತ ಹೇಳಿ ನಮ್ಮಲ್ಲಿ ಒಂದು ಫಂಡ್ ಇದೆ, VRF fund ಅಂತ ಹೇಳಿ, ವನರಲೇಬಲ್ ರಿಡಕ್ಷನ್ ಫಂಡ್ ಅಂತೇಳಿ. ಈ ಫಂಡು ಸಹಿತ ನಾವು ಬೇರೆ ಬೇರೆ GPLF ನವರಿಗೆ ಅನಾರೋಗ್ಯ, ತುರ್ತು ಚಿಕಿತ್ಸೆ, ಆಹಾರದ ಕೊರತೆ, ಅತಿವೃಷ್ಟಿ, ಅನಾವೃಷ್ಟಿ ಮುಂತಾದ ಪ್ರಕೃತಿ ವಿಕೋಪದಿಂದ ತೊಂದರೆಗೊಳಗಾದ ಕುಟುಂಬಗಳಿಗೆ ನೀಡಲಾಗುತ್ತದೆ. ಕಡಿಮೆ ಬಡ್ಡಿ, ಬಡ್ಡಿ ರಹಿತ ಸಾಲವಾಗಿಯೂ ಸಹಿತ ಈ ನಿಧಿಯನ್ನು ಬಳಸಲಾಗುತ್ತದೆ. ಮರುಪಾವತಿಗೆ ಕನಿಷ್ಠ 12ರಿಂದ 24 ತಿಂಗಳವರೆಗೆ ಇರ್ತದೆ. ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟಕ್ಕೆ 1 ಲಕ್ಷದಂತೆ ಒಟ್ಟು 146 ಪಂಚಾಯತ್ ಒಕ್ಕೂಟಗಳಿಗೆ ಈಗಾಗಲೇ 146 ಲಕ್ಷ ಅಮೌಂಟ್ ಅನ್ನು ನಾವು ಬಿಡುಗಡೆ ಮಾಡಿದೀವಿ. ಅದೇ ರೀತಿಯಾಗಿ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣೆ ಉದ್ಯಮಗಳ ಯೋಜನೆ ಅಂತ ಹೇಳಿ, ಇದರಲ್ಲಿ ಅವರು ಮಹಿಳೆಯರು ವೈಯಕ್ತಿಕ ಮತ್ತು ಗುಂಪುಗಳ ಕಿರು ಉತ್ಪಾದನೆ ಏನಾದರೂ ಮಾಡ್ತಿದ್ರು ಅಂದ್ರೆ ಅದಕ್ಕಾಗಿ ನಿರ್ವಹಣಾ ಬಂಡವಾಳವಾಗಿ ನಾವೇನು ಸೀಡ್ ಕ್ಯಾಪಿಟಲ್ ಫಂಡ್ ಅಂತೇಳಿ ಕೊಡ್ತೀವಿ. ಅದು 40,000ದ ಮೊತ್ತ ನೀಡಲಾಗುತ್ತದೆ. ಆಹಾರ ಸಂಸ್ಕರಣೆ ಆಗಿರ್ಬೋದು, ಚಿಕ್ಕ ಪರಿಕರ ಆಗಿರ್ಬೋದು, ಸಲಕರಣೆಗಳನ್ನು ಖರೀದಿಸುವ ಸಲುವಾಗಿಯೂ ನೀಡಲಾಗುತ್ತದೆ. 6%ರಷ್ಟು ಬಡ್ಡಿಯ ದರ, ಸಾಲ ಮರುಪಾವತಿ ಅವಧಿ 12ರಿಂದ 24 ತಿಂಗಳವರೆಗೆ ಇರ್ತದೆ. ಜಿಲ್ಲೆಯಲ್ಲಿ ಇಲ್ಲಿವರೆಗೆ 48 ಸ್ವಸಹಾಯ ಸಂಘಗಳಿಗೆ ನಿರ್ವಹಣಾ ಬಂಡವಾಳ ಸೀಡ್ ಕ್ಯಾಪಿಟಲ್ ಪಡೆಯಲು ಆಯ್ಕೆಯಾಗಿರುತ್ತವೆ. 48 ಸ್ವಸಹಾಯ ಸಂಘಗಳಿಗೆ 40,000ರಂತೆ ಒಟ್ಟು 19,20,000 ಅನುದಾನವನ್ನು ಬಿಡುಗಡೆ ಮಾಡಲಾಗುತ್ತದೆ. ಮತ್ತೆ ನಮ್ಮಲ್ಲಿ ಈಗೇನು ಉತ್ಪನ್ನ ಮಾಡಿರ್ತಾರ, ಆ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸಲಿಕ್ಕೆ ನಾವು ತಾಲೂಕುಗಳಲ್ಲಿ ಸಂತೆ ಮೇಳಗಳನ್ನ ಮಾಡ್ತೇವೆ. ಒಂದು ಕಡೆ ಎಲ್ಲಿ ಜನ ಬರ್ತಾರೆ ಅಥವಾ ಸಂತೆ ಇರ್ತಕ್ಕಂಥ ದಿನ, ಹೋಬಳಿ ಮಟ್ಟದಲ್ಲಿ ಇರ್ತಕ್ಕಂಥ ದೊಡ್ಡ ಊರುಗಳಲ್ಲಿ ಅಥವಾ ದೇವಸ್ಥಾನ ಇರುವಲ್ಲಿ, ಜಾತ್ರೆ ಇರುವಲ್ಲಿ ಅಂತ ಕಡೆ ಮಾಡಿ ಮಹಿಳೆಯರು ಉತ್ಪನ್ನ ಮಾಡಿರ್ತಕ್ಕಂಥ ವಸ್ತುಗಳನ್ನ ನಾವು ಅಲ್ಲಿ ಒಯ್ದು ಮಾರಾಟ ಮಾಡ್ಲಿಕ್ಕೆ ಅವಕಾಶ ಕೊಡ್ತದೆ. ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಕೊಡ್ತದ. ಅಲ್ಲಿ ಒಂದ್ ವೇಳೆ ವಸತಿ ವ್ಯವಸ್ಥೆ ಬೇಕಾದ್ರೂ ಅದು ವ್ಯವಸ್ಥೆ ಮಾಡ್ತದ. ಅವ್ರು ಬಂದು ತಮ್ಮ ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತುಗಳನ್ನ ಮಾರಾಟ ಮಾಡಿಕೊಂಡು ಹೋಗ್ಬೇಕು. Kalaburagi ಜಿಲ್ಲೆಯಲ್ಲಿ ಇಲ್ಲಿವರೆಗೂ ನಾವು 86 ಸಂತೆ ಮೇಳಗಳನ್ನು ತಾಲೂಕು ಮಟ್ಟದಲ್ಲಿ ಆಯೋಜಿಸಿದ್ದೇವೆ. ಒಂದು ಸಂತೆ ಮೇಳ ಆಯೋಜನೆಗೆ ಕನಿಷ್ಠ 12,000 ಅನುದಾನ GPLF ಮಟ್ಟಕ್ಕೆ ಬರ್ತದೆ. ಅದನ್ನು ನಾವು ಆ GPLF ಕೊಡ್ತೀವಿ. ಅದರ ಮುಖಾಂತರ ಅಲ್ಲಿ ಸಂತೆ ಮೇಳಗಳನ್ನು ಆಯೋಜನೆ ಮಾಡ್ತೇವೆ. ನಮ್ಮದೇ ಆಗಿರ್ತಕ್ಕಂಥ ವಸ್ತುಗಳನ್ನ ಮಾರಾಟ ಮಾಡೋದಕ್ಕಾಗಿಯೇ ಸರ್ಕಾರದ ಅದರ ಮಟ್ಟದಲ್ಲಿಯೂ ಸಹಿತ ವಿಚಾರ ಮಾಡ್ತಾ ಇದೆ. ಸೌಂದರ್ಯವರ್ಧಕ ವಸ್ತುಗಳಿರಬೇಕು ಅಥವಾ ಕರಕುಶಲ ವಸ್ತುಗಳಿರ್ಬೋದು, ಆಹಾರ ಪದಾರ್ಥಗಳಿರ್ಬೋದು, ಇ-ಕಾಮರ್ಸ್ ವೇದಿಕೆಯನ್ನು ಬಳಸ್ಕೊಂಡು ನಾವು ಅವನ್ನ ಮಾರುಕಟ್ಟೆ ಒದಗಿಸಿಕೊಡೋದಕ್ಕೆ ಈ ಯೋಜನೆಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಒನ್ ಪ್ರೊಡಕ್ಷನ್ ಒನ್ ಇದರಂತೆ ರೈಲ್ವೆ ಇದರಲ್ಲಿಯೂ ಸಹಿತ ಒಂದು ನಮಗೆ ಶಾಪ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸ್ವಾವಲಂಬನೆ ಅಂತೇಳಿ ಇನ್ನೊಂದು ಸ್ಕೀಮ್ ಇದೆ. ಅದರಲ್ಲಿ ನಾವು ಈಗಾಗಲೇ 150 ಸ್ವಸಹಾಯ ಸಂಘದ ಮಹಿಳಾ ಉದ್ಯಮಿಗಳನ್ನು ಆಯ್ಕೆ ಮಾಡಿಕೊಂಡು ಅವರ ಆದಾಯವನ್ನು ಹೆಚ್ಚಿಸಲು ಮತ್ತು ಅಭಿವೃದ್ಧಿಪಡಿಸಲು ಸರಿಯಾದ ವ್ಯಾಪಾರ ಮಾದರಿಯನ್ನು ತಯಾರಿಸಿ ಹಾಗೂ ಸಾಲವನ್ನು ಒದಗಿಸಿ ಉದ್ಯಮವನ್ನು ಸುಧಾರಿಸುವ ಉದ್ದೇಶವನ್ನು ಹೊಂದಿದೆ. ಇದರಲ್ಲಿ Kalaburagi ಜಿಲ್ಲೆಯ 10 ಸ್ವಸಹಾಯ ಸಂಘದ ಮಹಿಳೆಯರು ಆಯ್ಕೆಗೊಂಡು IIM ಬೆಂಗಳೂರವರ ಮೂಲಕ ಇನ್ಕ್ಯುಬೇಷನ್ ಮತ್ತು ಸಾಮರ್ಥ್ಯ ಅಭಿವೃದ್ಧಿ ತರಬೇತಿಯನ್ನು ಪಡೆದಿರ್ತಾರೆ. ಮತ್ತೆ ಆಜೀವಿಕ ಗ್ರಾಮೀಣ ಎಕ್ಸ್ಪ್ರೆಸ್ ಅಂತ ಹೇಳಿ ನಮ್ಮಲ್ಲಿ ಒಂದು ಈಗಾಗಲೇ ಟ್ರಾನ್ಸ್ಪೋರ್ಟೇಷನ್ ವೆಹಿಕಲ್, ಇದನ್ನು ಸಹಿತ ಮಹಿಳಾ ಸ್ವಸಹಾಯ ಸಂಘದವರಿಗೆ ಇಸ್ಕೊಡ್ಬೇಕು ಅಂತ ಯೋಜನೆ ಇತ್ತು. ಅದರಲ್ಲಿ ಚಿಂಚೋಳಿ ತಾಲೂಕಿನ ಶಿರೋಳಿ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟಕ್ಕೆ ಅಂತರ್ಗ್ರಾಮಗಳ ಸಂಪರ್ಕ ಪ್ರಯಾಣ, ಮಾರುಕಟ್ಟೆ, ಆರೋಗ್ಯ, ಶಿಕ್ಷಣಕ್ಕಾಗಿ ಬಳಕೆ ಮಾಡಿಕೊಳ್ಳಲು ಒಂದು ವಾಹನವನ್ನು ಕೊಟ್ಟಿದ್ದೇವೆ. ಆ ವಾಹನವನ್ನು ಸಹಿತ ಈವರೆಗೂ ಹೆಣ್ಮಕ್ಕಳು ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ 1 GP 1 BC ಸಖಿ ಅಂಥೇಳಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದೊಂದು BC ಸಖಿ ಅವರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಮಹಿಳೆಯರು ಏನು ಮಾಡ್ತಾರೆ ಅಂದ್ರೆ, ಆಸಕ್ತ ಸ್ವಸಹಾಯ ಸಂಘದ ಮಹಿಳೆಯರನ್ನು ಗುರುತಿಸಿ ಬ್ಯಾಂಕಿನ ವ್ಯವಸ್ಥೆ ಬಗ್ಗೆ ತರಬೇತಿ ನೀಡಿ IIBF ಪರೀಕ್ಷೆ ಅರ್ಹತೆ ಮೂಲಕ ಜಿಲ್ಲೆಯಲ್ಲಿ ಒಟ್ಟು 170 ಗ್ರಾಮ ಪಂಚಾಯಿತಿಗಳಲ್ಲಿ BC ಸಖಿಯರನ್ನು ಗುರುತಿಸಿ ಸದರಿಯವರಿಗೆ ತರಬೇತಿ ನೀಡಿ DGPay app ಮೂಲಕ ಹಣ ವರ್ಗಾವಣೆ ಮತ್ತು ವಿಡ್ರಾ ಮಾಡುತ್ತಿದ್ದಾರೆ. ಪ್ರಸ್ತುತ ಒಟ್ಟು 170 BC ಸಖಿಗಳು ಅವರವ್ರ ಮಟ್ಟದಲ್ಲಿ 1,98,15,980 ರೂಪಾಯಿ ಈವರೆಗೂ ಅವರು ತಮ್ಮ DGPay ಇದ್ರ ಮುಖಾಂತರ ಡ್ರಾ ಮಾಡಿ ಕೊಟ್ಟಿದ್ದಾರೆ ಮಹಿಳೆಯರಿಗೆ. ಇದಕ್ಕೆ ಅವರಿಗೆ ಆಗಿರ್ತಕ್ಕಂಥ ಸಮ್ ಅಮೌಂಟ್ ಇದು ಸಿಗ್ತದೆ. ಮತ್ತು ಕೆಲವು ಕಡೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಘನತ್ಯಾಜ್ಯ ನಿರ್ವಹಣೆಗಾಗಿ ಮೂರು ಮಹಿಳೆಯರನ್ನ, ಎರಡು ಮಹಿಳೆಯರು ಕಸ ಸಂಗ್ರಹ ಮಾಡೋದಕ್ಕಾಗಿ, ಒಂದು ಮಹಿಳೆ ಡ್ರೈವಿಂಗ್ ಮಾಡೋದಕ್ಕಾಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದರಲ್ಲಿ ಒಟ್ಟು ಸ್ವಚ್ಛ ವಾಹನ ಚಾಲನೆಗಾಗಿ ಜಿಲ್ಲೆಯಲ್ಲಿ 190 ಆಸಕ್ತ ಮಹಿಳೆಯರನ್ನು ಗುರುತಿಸಿ ಅದರಲ್ಲಿ 117 ಮಹಿಳೆ ಸದಸ್ಯರಿಗೆ ಚಾಲನಾ ತರಬೇತಿಯನ್ನು ನೀಡಲಾಗಿದೆ. ಮತ್ತು ಹರ್ ಘರ್ ತಿರಂಗ ಯೋಜನೆಯಡಿಯಲ್ಲಿ 108 ಸ್ವಸಹಾಯ ಸಂಘಗಳು 695 ಸದಸ್ಯರ ಮೂಲಕ ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಬೇಡಿಕೆಯ ಅನುಗುಣವಾಗಿ ಒಟ್ಟು 60,000 ರಾಷ್ಟ್ರಧ್ವಜಗಳನ್ನು ತಯಾರಿಸಿ ಪ್ರತಿ ಗ್ರಾಮ ಪಂಚಾಯಿತಿಗೆ ಮಾರಾಟ ಮಾಡಲಾಗಿರ್ತದೆ. ಒಟ್ಟು SBR RSETI ಸಂಸ್ಥೆ ತರಬೇತಿ ಕೇಂದ್ರದ ಮೂಲಕ ಉದ್ಯೋಗದಡಿ ಒಟ್ಟು 759 ವಿದ್ಯಾವಂತ ನಿರುದ್ಯೋಗಿ ಯುವಕ ಯುವತಿಯರಿಗೆ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಡ್ರೈವರ್, LVM, tailoring, computer ತರಬೇತಿ ನೀಡಲಾಗಿದ್ದು, ಸಿಡಾಕ್ ತರಬೇತಿ ಕೇಂದ್ರ Kalaburagi ವತಿಯಿಂದ 386 ಸ್ವಸಹಾಯ ಸಂಘದ ಮಹಿಳೆಯರಿಗೆ ಹೊಸ ಉದ್ಯಮ ಪ್ರಾರಂಭಿಸುವ ಕುರಿತು 6 ದಿನಗಳ EDP ತರಬೇತಿಯನ್ನು ನೀಡುವ ಮೂಲಕ ಉದ್ಯಮ ಪ್ರಾರಂಭಿಸಲು ಸಹಕಾರಿಯಾಗಿದೆ. ಕೃಷಿಯಲ್ಲಿ ತೊಡಗಿರ್ತಕ್ಕಂತಹ ಕುಟುಂಬಗಳಿಗೆ ಪಶು ಸಖಿಯರು ಮತ್ತು ಕೃಷಿ ಸಖಿಯರು ಸಾಕಷ್ಟು ಪ್ರಮಾಣದಲ್ಲಿ ಸಹಾಯವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಬ್ಯಾಂಕ್ ಸಖಿಯರು ಸಹಿತ ಬ್ಯಾಂಕಿನ ಕೆಲವೊಂದು ಕಾಗದ ಪತ್ರಗಳ ಬಗ್ಗೆ ಆಗಲಿ, ಬ್ಯಾಂಕ್ ವ್ಯವಹಾರದ ಬಗ್ಗೆ ಆಗಲಿ, ಬ್ಯಾಂಕ್ ವಿಡ್ರಾಲ್ ಬಗ್ಗೆ ಆಗಲಿ, ಬ್ಯಾಂಕ್ ಲೋನ್ ತೆಗೆದುಕೊಳ್ಳೋದ್ರ ಬಗ್ಗೆ ಆಗಲಿ, ಡಾಕ್ಯುಮೆಂಟ್ ನಾವು ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಆಗಲಿ, ಎಲ್ಲ ಮಾಹಿತಿಯನ್ನ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ಸ್ವಸಹಾಯ ಸಂಘದವರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಸರ್ವಿಸ್ ಕೊಡ್ತಾ ಇರೋದನ್ನ ನಾವು ಈ NRLM ಯೋಜನೆಯಡಿಯಲ್ಲಿ ನೋಡಬಹುದಾಗಿದೆ.
ಇದುವರೆಗೆ ಪ್ರಗತಿಪಥ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನಾಧರಿಸಿದ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಕುರಿತು Kalaburagi ಜಿಲ್ಲಾ ಪಂಚಾಯತ್ನ DRDA ಯೋಜನಾ ನಿರ್ದೇಶಕರಾದ ಜಗದೇವ್ ಬಿ ಅವರಿಂದ ಮಾಹಿತಿ ಕೇಳಿದಿರಿ. ನಿರ್ಮಾಣ ಸಂಗಮೇಶ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ Akashvani Kalaburagi ಕೇಂದ್ರದ ಕೊಡುಗೆ.